Good morning, friends. Today I discuss verbs in English in Kannada. Verbs ಅಂದರೆ ಕನ್ನಡದಲ್ಲಿ ಕ್ರಿಯಾಪದಗಳು ಅಂತಾಗುತ್ತೆ. ಕ್ರಿಯಾಪದಗಳನ್ನ ನಾವು ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯದ ಕಾಲದಲ್ಲಿ ಹೇಳಬೇಕಾಗುತ್ತೆ. ಅಲ್ಲಿ ಹಾಗೆ ಇಂಗ್ಲೀಷಲ್ಲಿ ಅದನ್ನು present tense, past tense, future tense ಇದೆ. ಆದರೆ ಇಂಗ್ಲೀಷಲ್ಲಿ ಸ್ವಲ್ಪ ಬೇರೆ ಇದೆ. ಅವು ಹೇಗಿದೆ ಅಂತ ನೋಡಬೇಕಾದ್ರೆ, generally English sentence are divide into three tenses. ಅಂದರೆ ಸಾಮಾನ್ಯವಾಗಿ ಇಂಗ್ಲೀಷ್ ವಾಕ್ಯಗಳನ್ನು ಮೂರು ಕಾಲಗಳಲ್ಲಿ ವಿಂಗಡಣೆ ಮಾಡಲಾಗಿದೆ. ಅವುಗಳೆಂದರೆ present tense, past tense, past participle tense. ಅಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಕೃದಂತ ಅಥವಾ ಹಿಂದೆ ಆಗಿದ್ದು ಅಥವಾ ಹಿಂದೆ ಆಗಿ ಹೋದ ಅದನ್ನು ಹೇಳೋದನ್ನು ಪ್ರೆಸೆಂಟ್ ಪಾರ್ಟಿಸಿಪಲ್ ಹೇಳಬೇಕಾಗುತ್ತೆ. ಇವುಗಳನ್ನ ನಾವು PRT, PAT, PPT ಅಂತ ತೋರಿಸ್ತಾ ಇದ್ದೀನಿ. ಆದರೆ ಇವುಗಳನ್ನ ನಾನು ಈಗ ಹೇಳ್ತಾ ಇಲ್ಲ, ಮಧ್ಯಾಹ್ನ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ. ಇವುಗಳನ್ನ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಇರುವಂಥ ಲಾಭಗಳನ್ನ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. My last ನೋಡಿ. Thank you much.